ಸರಿ,
ವರ್ಷದ ಮುಂಗಾರು ಬೆಳೆ ಇದು ಆಗಲ್ ಗಿಡ ಹಾಕಿದ್ದೆ ಸರ್. ಇದೀಗ ಮುಗ್ದಿದೆ, ಬೆಳೆ ಕಂಪ್ಲೀಟ್ ಆಯಿತು. ಈಗ ಅದನ್ನಾಗೆ ಬೇರೆ ಸಮೇತ ಕಿತ್ತು ಬಿಟ್ಟಿದ್ದೀವಿ. ಅದೇ ಮಂಚಿಂಗು ಪ್ಲಸ್ ಅದೇ ಡ್ರಿಪ್ ಪೈಪ್ ಎಲ್ಲ ಅದೇ ಕಂಟಿನ್ಯೂ ಇದೆ. ಈಗ ಸಸಿ ಮಾತ್ರ ಇದು ಕಂಪ್ಲೀಟ್ ಆಯ್ತು ಬೆಳೆ ಇದು. ಇದಾದ್ಮೇಲೆ ನೋಡಿ ಈಗ ಈಗ ಇದು ರಿಂಗ್ ಬೀನ್ಸ್ ನಾಟಿ ಮಾಡಿದ್ದೀವಿ. ಈಗ ಈಗ ಇದನ್ನೆಲ್ಲ ತೆಗೆದು ಹಾಕಿದ್ಮೇಲೆ ಮತ್ತೆ ಅದೇ ಮಾಮೂಲಿ ಯಥಾ ಪ್ರಕಾರ ಈ ಬೆಳೆ ಬರುತ್ತೆ ನಮಗೆ. ಇದನ್ನ ನವೆಂಬರ್ವರೆಗೂ ಇರ್ತದೆ ಇದು ಈ ಬೆಳೆ.
ಈ ಬೆಳೆ ನವೆಂಬರ್ಗೆ ನಿಮಗೆ ಬರುತ್ತೆ.
ನವೆಂಬರ್ ತನಕ ಇರುತ್ತೆ, ಬಟ್ ಇನ್ನೊಂದು ತಿಂಗಳ ಸ್ಟಾರ್ಟ್ ಆಗುತ್ತೆ ಅದು.
ಹಾಂ ಸರಿ, ಎಷ್ಟು ದಿವಸಕ್ಕೆ ಬರುತ್ತೆ ಅದು?
ಇದು ನಮಗೆ ಇದು ಸೊಸಿ ನರ್ಸರಿಯಿಂದ ತರ್ತೀವಿ ಸರ್. ಇದು ಇಪ್ಪತ್ತು ಅದೇ ಹತ್ತು ಹದಿನೈದು ಸೊಸಿ ಬರ್ತದೆ ನಮಗೆ ನರ್ಸರಿಯಿಂದನ. ನಾವು ನಾಟಿ ಮಾಡಿದ್ಮೇಲೆ ಒಂದೂವರೆ ತಿಂಗಳಿಗೆ ನಮಗೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಒಂದೂವರೆ ತಿಂಗಳು ಸ್ಟಾರ್ಟ್ ಆದರೆ ಹತ್ತಿನ ಒಂದು ತಿಂಗಳವರೆಗೂ ನಮಗೆ ಕಾಯಿ ಬಿಡಿಸ್ತೀವಿ. ಒಂದು ಒಂದೂವರೆ ತಿಂಗಳವರೆಗೂ ಕಾಯಿ ಬರ್ತಾ ಇರ್ತದೆ.
ಅಂದರೆ ಇದು ಎಷ್ಟು ತಿಂಗಳು ಬೆಳೆ ಇದು?
ಇದನ್ನು ಒಂದೂವರೆ ಒಂದೂವರೆ ಮೂರು ತಿಂಗಳು ಬೆಳೆ ಸರ್. ಒಂದು ಒಂದೂವರೆ ಬೆಳೆ ನಮಗೆ ಫಸಲು ಕೈ ಬರ್ತಾ ಇರ್ತದೆ. ಒಂದೂವರೆ ಬಂದರೆ ಅದನ್ನ ಮುಗಿಯುವಾಗ ಕ ಒಂದೊಂದೂವರೆ ತಿಂಗಳವರೆಗೂ ನಮಗೆ ಫಸಲು ಬರ್ತಾ ಇರ್ತದೆ. ವಾರಕ್ಕೊಂದ್ಸರಿ ನಾವು ಕಟಾವು ಮಾಡ್ದಂಗೆ ಕಟಾವು ಮಾಡ್ದಂಗೆ ಬರ್ತಾ ಇರ್ತದೆ,
ಅಂದರೆ ನೀವು ಗಿಡ ಹಾಕಿ ಒಂದೂವರೆ ತಿಂಗಳಿಗೆ ನಿಮ್ಗೆ ಶುರುವಾಗ್ಬಿಡುತ್ತೆ.
ಶುರುವಾಗ್ಬಿಡ್ತದೆ.
ಅಲ್ಲಿಂದ ಮತ್ತೆ ಒಂದೂವರೆ ತಿಂಗಳು ಕಾಯಿ ಸಿಗುತ್ತೆ.
ಒಂದೂವರೆ ತಿಂಗಳು ನಮಗೆ ಕಾಯಿ ಸಿಗ್ತಾ ಇರ್ತದೆ. ವಾರಕ್ಕೊಂದು ಟೈಮು ಕಟಾವು ಮಾಡ್ತಾ ಇರ್ತೀವಿ, ವಾರಕ್ಕೊಂದೊಂದ್ಸರಿ ಬರ್ತಾ ಇರ್ತದೆ.
ಇದೇನು ಸರ್ ಖರ್ಚೆಲ್ಲ ಯಾವ ಥರ ಇದು?
ಇದು ಸ್ವಲ್ಪ ಇದಕ್ಕೆಲ್ಲ ಸ್ವಲ್ಪ ಖರ್ಚು ಜಾಸ್ತಿ ಬರ್ತದೆ. ಅಂದರೆ ಈಗ ಸೆಕೆಂಡ್ ಬೆಳೆಗಿಲ್ಲ, ಫಸ್ಟ್ ಬೆಳೆ ಇಟ್ಟಾಗ ಖರ್ಚಿಗೆ ಜಾಸ್ತಿ ಬರ್ತದೆ. ಇದಕ್ಕೂ ಏನಿಲ್ಲ, ಸೇಮ್ ವಾರಕ್ಕೊಂದ್ಸಲಿ ಔಷಧಿ ಸ್ಪ್ರೇ ಮಾಡಬೇಕು. ಮತ್ತು ಇದಕ್ಕೆ ಕಳೆ ಇದೆಲ್ಲ ಏನು ಜಾಸ್ತಿ ಬರಲ್ಲ, ಯಾಕೆ ಮಂಚಿಂಗ್ ಮಾಡಿದ್ದೀವಲ್ಲ, ಹಾಗಾಗಿ ಏನು ಕಳೆ ಜಾಸ್ತಿ ಬರಲ್ಲ.
ಒಳಗಡೆ
ಇದಕ್ಕೆ ಸ್ವಲ್ಪ ಖರ್ಚು ಕಮ್ಮಿ ಬರುತ್ತೆ. ಈಗ ಸ್ವಲ್ಪ ಡ್ರಿಪ್ ಡ್ರಿಪ್ ಇದೆಯಲ್ಲ, ಅದರಲ್ಲ ವಾರಕ್ಕೊಂದ್ಸಲಿ ಗೊಬ್ಬರ ಬಿಡ್ತಾ ಇರ್ತೀವಿ.
ನೀರು ಜೊತೆನೆ ಗೊಬ್ಬರ ಹಾಕ್ತೀವಿ.
ನೀರು ಜೊತೆಲೇ ಗೊಬ್ಬರ ಮಾಡಿ ಮಿಕ್ಸ್ ಮಾಡಿಬಿಡ್ತೀವಿ. ಅದ್ರದ್ದೇನು ಜಾಸ್ತಿ ಇದಿರಲ್ಲ. ಔಷಧಿನೂ ಜಾಸ್ತಿ ಏನು ಇದಕ್ಕೆ ಸ್ಪ್ರೇ ಮಾಡೋ ಇದಿರಲ್ಲ. ಇದಕ್ಕೂ ವಾರಕ್ಕೊಂದು ಟೈಮು ನೋಡ್ಕೊಂಡು ಈ ವೆದರ್ ನೋಡ್ಕೊಂಡು ಔಷಧಿ ಸ್ಪ್ರೇ ಮಾಡಬೇಕಾಗತ್ತೆ. ಹಾಗಾಗಿ ಇದು ಇಳುವರಿ ಬಂದರೆ ಒಳ್ಳೆ ಲಾಭ ಬರ್ತದೆ. ಬಟ್ ಇಳುವರಿ ಚೆನ್ನಾಗಿ ಬರ್ಬೇಕು ಇದು. ಆ ಥರ ನೋಡ್ಬೇಕು ನಾವು, ಇಳುವರಿ ಚೆನ್ನಾಗಿ ಬರಂಗೆ ಅದಕ್ಕೆ ಆಗಂಥ ಮೆಡಿಸಿನ್ಸು ಹಾಕಬೇಕು.
ಈಗ ಒಂದ್ಸತಿ ಈ ಥರ ಮಲ್ಚಿಂಗು, ಕವರು ಮತ್ತೆ ನೀರೆಲ್ಲ ಡ್ರಿಪ್ ಇರಿಗೇಷನ್ ಎಲ್ಲ ಮಾಡಾದ್ಮೇಲೆ ಎಷ್ಟು ಬೇರೆ ಬೇರೆ ಬೆಳೆ ಹಾಕ್ತೀರಾ?
ಹ್ಞೂ ಸರ್,
ಎಷ್ಟು ಸತಿ ಬೇರೆ ಬೆಳೆ ಹಾಕ್ತೀರಾ?
ಎರಡು ಬೆಳೆಯಿಂದ ಮೂರು ಬೆಳೆ ಮಾಡ್ತೀವಿ ಸರ್.
ಅಂದರೆ ಇದು ಬೀನ್ಸ್ ಹೋದ್ಮೇಲೆ ಮತ್ತೆ ಇನ್ನೊಂದು ಬೆಳೆ ಹಾಕ್ತೀರಾ?
ಇನ್ನೊಂದು ಬೆಳೆ ಮಾಡ್ಬೋದು ಸರ್, ಮಾಡ್ಬೋದು. ಬಟ್ ಅವಾಗ ವೆದರ್ ನೋಡ್ಕೊಂತೀವಿ. ಈಗ ನವಂಬರ್ ಡಿಸೆಂಬರ್ ಸ್ಟಾರ್ಟ್ ಆಗುತ್ತೆ. ಈಗ ಇದು ಬಂದು ಮುಗಿಬೇಕು. ಈಗ ಈಗ ಜುಲೈ ಅಲ್ವರ, ಆಗಸ್ಟ್ ಎಂಡಲ್ಲಿ ಇದು ಕಾಯಿ ಸ್ಟಾರ್ಟ್ ಆಗುತ್ತೆ ನಮಗೆ. ಆಗಸ್ಟ್ ಅಂದ್ರೆ ಸೆಪ್ಟೆಂಬರು ಅಕ್ಟೋಬರ್ವರೆಗೂ ಇರ್ತದೆ ಈ ಬೆಳೆ. ಅಕ್ಟೋಬರು ಅರ್ಧ ಮಾ ತಿಂಗಳಲ್ಲಿ ಎಂಡ್ ಆಗ್ಬೋದು ನಮಗೆ. ಮತ್ತೆ ಅದನ್ನೆಲ್ಲ ರೆಡಿ ಮಾಡಿ ಇದು ಮಾಡ್ಬೇಕಂದ್ರೆ ನವಂಬರ್ ಬಂದ್ಬಿಡ್ತದೆ. ನವಂಬರ್ ಡಿಸೆಂಬರ್ ಕೊರೆ ಸ್ಟಾರ್ಟ್ ಆಗುತ್ತೆ. ಆ ಟೈಮ್ ಯಾವ್ದು ಬರುತ್ತೆ ನೋಡಿ, ಅವಾಗ ಆ ಬೆಳೆ ನಾಟಿ ಮಾಡ್ಕೊಂತೀವಿ.
ಅಂದರೆ ನೀವು ಯಾವ ಥರ ಮಾಡ್ಕೊಂಡಿದ್ದೀರಾ ಅಂದರೆ ಅಲ್ಲಿ ಹೂಕೋಸು ಮುಗ್ದಾದ್ಮೇಲೆ ಇದು ಬರಬೇಕು, ಇದು ಬಂದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಬೆಳೆ ಬರಬೇಕು, ಆ ಥರ ಮಾಡ್ಕೊಂಡಿದ್ದೀರಾ.
ಹೌದು ಹೌದೌದು, ಇನ್ನೊಂದು ಬೆಳೆ ಬರ್ಬೇಕು ಸರ್. ಈಗ ರೊಟೇಷನ್ ಆಗ್ತಾ ಇದ್ರೆ ಸರ್, ಈಗ ರೈತರಿಗೆ ಏನಂದ್ರೆ ಯಾವ್ದಾರ ಒಂದ್ರ ಬರ್ತಾ ಇದೆ, ಇದಕ್ಕೆ ಖರ್ಚು ಮಾಡೋಕೆ ಈಗ ನಮ್ಮ ಹತ್ರ ಅಮೌಂಟ್ ಸ್ಟಾಕ್ ಇರಲ್ಲ. ಈಗ ನೋಡಿ, ಇದ್ರಾಗ ಹಾಗಲಕಾಯಿ ಮಾ ಇದ್ರಾಗ ಸ್ವಲ್ಪ ಬೆಳೆ ಬ ಚೆನ್ನಾಗಿ ಬಂತು, ರೇಟ್ ಸಿಕ್ತು. ಮತ್ತೆ ಆ ಕೆಳಗಡೆ ಸ್ವಲ್ಪ ಹುಳ್ಳಿ ಗಿಡ ಹಾಕಿದ್ವಿ, ಇದೇ ಇದೇ ಗಿಡ ಕೆಳಗಡೆ ಹಾಕಿದ್ವಿ.
ಅದ್ರಲ್ಲಿ ಬಂತು. ಈಗ ಅದ್ರಲ್ಲಿ ಇನ್ವೆಸ್ಟ್ಮೆಂಟ್ ಅದಕ್ಕೆ ಹೂವಿನ ಗಿಡಕ್ಕೆಲ್ಲ ಮಾಡಿದ್ದೀವಿ. ಹಂಗಾಗಿ ಈಗ ಅದಕ್ಕೆ ಇನ್ವೆಸ್ಟ್ ಮಾಡಿ ಅದಕ್ಕೆ ಸ್ವಲ್ಪ ಲಾಭ ಬರೋದು, ಇವಕ್ಕೆಲ್ಲ ಸ್ವಲ್ಪ ಔಷಧಿಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಹಂಗಾಗಿ ಒಂದರಿಂದ ಒಂದರಿಂದ ರೊಟೇಷನು ನಮಗೂ ಆಗಬೇಕು, ಸ್ವಲ್ಪ ಅವಕ್ಕೂ ಆಗಬೇಕು, ಎರಡು ಮೇಂಟೈನ್ ಆಗೋ ಥರ ಮಾಡಿ
ಇದನ್ನೇನು ಇದೆಲ್ಲ ಹಂಗೆ ತೆಗೆದು ಬಿಡ್ತೀರಾ? ಇದು ಹೆಂಗೆ ಹೆಂಗೆ ಇರುತ್ತೆ ಇದೆಲ್ಲ?
ಇದನ್ನೆಲ್ಲ ತೆಗಿಸ್ತೀವಿ ಸರ್. ಈಗ ಇದನ್ನ ತೆಗೆದು ಬಿಡ್ತೀವಿ ಇದನ್ನು. ಹ್ಞೂ, ಇದನ್ನ ತೆಗೆದು ಮತ್ತೆ ಇದನ್ನ ತೆಗೆದ್ರೆ ಅದು ಚೆನ್ನಾಗಿ ಬರ್ತದೆ. ಬಟ್ ಇದ್ರ ಮೇಲೆ ಅದು ಬಂದು ಏನು ಅಷ್ಟು ಇದು ಇದ್ರೆ ಒಂದ್ಸಲ ಇದೆಲ್ಲ ಕ್ಲೀನ್ ಮಾಡಿಸ್ಬಿಡ್ತೀವಿ ಇದನ್ನು. ಹಾಂ,
ಸರ್, ಇದೆಲ್ಲ ಮೊದಲನೇ ಮಾಡೋಕ್ಕೆ ನಿಮ್ಗೆ ಇದು ಇದೆಲ್ಲ ಮಾಡಿದಿರಲ್ವ, ಕಂಬಿ ಎಲ್ಲ ಕಟ್ಟಿ ಎಲ್ಲ ಮಾಡಿದಿರಲ್ವ, ಎಷ್ಟು ಖರ್ಚು ಬಂತು ನಿಮಗೆ?
ಹೌದೌದು ಹೌದೌದು ಹೌದು. ಆವಾಗ ಸ್ವಲ್ಪ ಜಾಸ್ತಿ ಬರುತ್ತೆ ಸರ್. ಕಡ್ಡಿ ನೆಡೋದಕ್ಕೆ ಕಡ್ಡಿ ನೆಡೋದಕ್ಕೆ ಹನ್ನೆರಡು ರೂಪಾಯಿ ಒಬ್ಬರು, ಒಂದು ಕಡ್ಡಿ ಹಿಂಗೆ ನೆಟ್ಟು ಹೋಗೋದಕ್ಕೆ ಹನ್ನೆರಡು ರೂಪಾಯಿ ಕೂಲಿ ಕೊಡ್ತೀವಿ ಒಬ್ಬರು, ಒಂದು ಗುಣಿಗೆ, ಒಂದು ಕಡ್ಡಿಗೆ.
ಹಾಂ,
ಆ ಥರ ಬಂದು ಅವ್ರು ಇದು ಮಾಡ್ಕೊಂಡು ಹೋಗ್ತಾರೆ. ಕಡ್ಡಿ ನೆಟ್ಟು ಮತ್ತೆ ತಂತಿ ಎಳಿತಾರೆ, ಈ ಥರ ಸ್ಟೆಪ್ಪು ತಂತಿ ಹಾಕ್ಕೊಟ್ಟು ಹೋಗ್ತಾರೆ. ಅದನ್ನ ನಾವೆಲ್ಲ ಗುತ್ತಿಗೆ ಹೋಗ್ಸ್ಬಿಡ್ತೀವಿ, ಒಂದು ಪಾಯಿಂಟ್ಗೆ ಇಷ್ಟು ಅಂತೇಳಿ. ಎಷ್ಟು ಕಡ್ಡಿ ನೆಡ್ತಾರೋ ಅಷ್ಟಕ್ಕೆ ಅವ್ರು ಲೆಕ್ಕ ಹಾಕೊಂಡು ದುಡ್ಡು ಇಸ್ಕೊಂತಾರೆ. ಅದು ಸ್ವಲ್ಪ ಅವಾಗ ಖರ್ಚು ಜಾಸ್ತಿ ಬರುತ್ತೆ. ಬಟ್ ಎರಡನೇ ಬೆಳೆಗೆ ನಮಗೆ ಜಾಸ್ತಿ ಖರ್ಚು ಬರಲ್ಲ. ಎರಡನೇ ಬೆಳೆಗೆ ಏನಪ್ಪ ಅಂದ್ರೆ ಸಸಿ ನಾವು ಡೆವಲಪ್ಮೆಂಟ್ಗೆ ಅಷ್ಟೇ ಕೊಡಬೇಕು. ಫಸ್ಟ್ನೇ ಬೆಳೆ ಮಾಡಬೇಕಾದ್ರೆ ಕಡ್ಡಿ ನೆಡೋಕ್ಕೆ ಪ್ಲಸ್ ತಂತಿ ಬಿಡೋಕ್ಕೆ ಮತ್ತು ಅದಕ್ಕೆ ದಾರ ಬಿಡೋಕ್ಕೆ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ.
ಆಮೇಲೆ ಎರಡನೇದು ಮೂರನೇದಕ್ಕೆಲ್ಲ ನಿಮಗೆ.
ಹಾಂ, ಸ್ವಲ್ಪ ಆಮೇಲೆ ಬರೀ ಸಸಿಗಷ್ಟೇ ನಮಗೆ ಖರ್ಚು ಮಾಡ್ಬೇಕು. ಅದು ಡೆವಲಪ್ಮೆಂಟ್ಗೆ, ಅದು ಫಸಲು ಬರೋಕ್ಕೆ ಏನು ಮಾಡಬೇಕು ಅಷ್ಟಂತ ಖರ್ಚು ಜಾಸ್ತಿ ಅಷ್ಟು ಬರುತ್ತೆ. ಬಟ್ ಮೊದಲನೇ ಫಸ್ಟ್ ಬೆಳೆ ಇಡಬೇಕಾದ್ರೆ ಜಾಸ್ತಿ ಖರ್ಚು ಬರುತ್ತೆ.